ಸಾಫ್ಟ್ ಆದ ಅಕ್ಕಿ ಹಿಟ್ಟಿಂದ ಪೂರಿ ಮಾಡೋ ವಿಧಾನ ನೋಡೋಣ. ಒಂದು ಪಾತ್ರೆಗೆ ಮೂರು ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ಇಲ್ಲಿ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು, ಮತ್ತು ಒಂದು ಸ್ಪೂನಷ್ಟು ಆಯಿಲ್ ಹಾಕೋಣ. ಇದೆರಡು ಚೆನ್ನಾಗಿ ಕುದಿಬೇಕಾದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ನಾರ್ಮಲ್ ಅಕ್ಕಿ ಹಿಟ್ಟು, ಮನೆಯಲ್ಲಿರುವಂಥ ಅಕ್ಕಿ ಹಿಟ್ಟು, ಇಲ್ಲ ಹೊರಗಡೆ ತರೋ ಪ್ಯಾಕೆಟ್ ಅಕ್ಕಿ ಹಿಟ್ಟಾದರೂ ನಡೆಯುತ್ತೆ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಂದು ಎರಡು ಮೂರು ಸೆಕೆಂಡ್ ಕುದಿಸ್ಕೊಂಡು ಆಫ್ ಮಾಡಿ ಮುಚ್ಚಿಡೋಣ. ಇದು ಸ್ವಲ್ಪ ತಣ್ಣಗಾಗಲಿ. ನೋಡಿ, ಈಗ ಒಂದು ಹತ್ತು ನಿಮಿಷ ಆಗಿದೆ, ಸ್ವಲ್ಪ ತಣ್ಣಗಾಗಿದೆ, ಬಿಸಿ ಇದೆ. ಹಾಗಾಗಿ ಒಂದು ಸೌಟಲ್ಲಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟಿನ ಪೂರಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಗೋಧಿ ಹಿಟ್ಟಿನ ಪೂರಿಗಿಂತ ಡಿಫ್ರೆಂಟಾಗಿರುತ್ತೆ. ಈ ಥರ ಒಂದು ಸರಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡೋದು, ಶೇರ್ ಮಾಡೋದು, ಸಬ್ಸ್ಕ್ರೈಬ್ ಮಾಡೋದ್ಕೊಳೋದನ್ನ ಮರಿಬೇಡಿ. ಇಲ್ಲಿ ಒಂದು ಬಿಸಿ ಇರುವಂಥ ಹಿಟ್ಟನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಸ್ವಲ್ಪ ನೀರು, ಕೈಗೆ ನೀರು ಹತ್ಕೊಂಡು ಚೆನ್ನಾಗೆ ನಾದ್ಕೋಬೇಕು. ಇದನ್ನು ಚೆನ್ನಾಗೆ ನಾದಬೇಕು. ಎಷ್ಟು ಚೆನ್ನಾಗಿ ನಾದ್ತೀವಿ ಅಷ್ಟು ಚೆನ್ನಾಗಿ ಬರುತ್ತೆ ಪೂರಿ ಇದು. ನೋಡಿ, ಈ ಥರ ನಾದಿದಾಗಿದೆ, ಚೆನ್ನಾಗೆ ಹೊಂದ್ಕೋಬೇಕು. ರೊಟ್ಟಿ ಹಿಟ್ಟಿಗೆ ನಾದ್ತೀವಲ್ಲ ಆ ಥರ ನಾದ್ಕೋಬೇಕು ಇದನ್ನು. ಹಿಟ್ಟನ್ನು ಚೆನ್ನಾಗಿ ನಾದಿ ಇದನ್ನು ಬಿಲ್ಲೆಗಳಾಗಿ ಮಾಡ್ಕೊಳ್ಳೋಣ. ಈ ಥರ ಉದ್ದವಾಗಿ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಪೂರಿ ಸೈಜ್ಗಿಂತ ಒಂದು ಸ್ವಲ್ಪ ದೊಡ್ಡದಿರಬೇಕು, ತುಂಬಾ ದೊಡ್ಡದು ಬೇಡ. ಪೂರಿ ಸೈಜಷ್ಟು ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ಇದು ಪೂರಿ ಆಗಿರೋದ್ರಿಂದ ಗೋಧಿ ಪೂರಿಗಿಂತ ಇದು ಟೇಸ್ಟು ಡಿಫ್ರೆಂಟಾಗಿರುತ್ತೆ, ಈಸಿಯಾಗೂ ಆಗುತ್ತೆ, ಸ್ಮೂತಾಗಿ ಆಗುತ್ತೆ ಇದು. ಇಲ್ಲ ನಿಮಗೆ ಸ್ವಲ್ಪ ಕ್ರಿಸ್ಪಾಗಬೇಕು ಅಂದರೆ ಬಿಸಿ ನೀರು ಹಾಕ್ಕೊಂಡು ಮಾಡ್ಕೋಬೋದು ಇದನ್ನು. ಸ್ಮೂತಾಗಬೇಕು ಅನ್ನೋರು ಈ ಥರ ಹಿಟ್ಟನ್ನು ಬಿಸಿ ನೀರಿಗೆ ಹಾಕಿ ಕುದಿಸಿ ಮಾಡ್ಕೋಬೋದು, ಇಲ್ಲ ಗಂಜಿ ಥರ ಮಾಡ್ತಾರೆ ಮೊದಲೆಲ್ಲ, ಆ ಥರನೂ ಮಾಡ್ಕೋಬೋದು. ಇಲ್ಲಿ ಇದನ್ನು ಪ್ರೆಸ್ ಮಾಡೋಕ್ಕೆ ಒಂದು ಪ್ರೆಸ್ಸಿಂಗ್ ಮಿಷಿನ್ ತೊಗೊಂಡಿದ್ದೀನಿ. ಇದಕ್ಕೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಹಾಕ್ಕೊಳ್ಳೋಣ, ಸ್ವಲ್ಪ ಆಯಿಲ್ ಹಚ್ಕೊಳ್ಳೋಣ, ತುಂಬ ಹಚ್ಬಾರ್ದು ಇದಕ್ಕೆ. ಒಂದೆರಡು ಸ್ಪೂ ಅರ್ಧ ಸ್ಪೂನಷ್ಟು ಎಣ್ಣೆ ಹಚ್ಕೊಂಡು ಈ ಉಂಡೆಗಳನ್ನ ಇದ್ರ ಮಧ್ಯೆ ಇಟ್ಟು ಇಟ್ಟು ಪ್ರೆಸ್ ಮಾಡೋಣ ಈ ಥರ. ಇಲ್ಲಾಂದರೆ ಲಟ್ಟಿಸ್ಕೋಬೋದು, ಇಲ್ಲ ಕೈಯಿಂದನೂ ತೊಟ್ಕೋಬೋದು ಇದನ್ನು ಪೂರಿನ. ನಾನಿವತ್ತು ಬೇಗ ಆಗಲಿ ಅಂತ ಈ ಥರ ಪ್ರೆಷರ್ ಮಿಷನಲ್ಲಿ ಮಾಡ್ತಾಯಿದ್ದೀನಿ. ಈಗ ಹಾಕಿದೆ ಇದು. ತುಂಬ ತೆಳುವಾಗಿ ತೊಟ್ಕೋಬಾರ್ದು, ತುಂಬ ದಪ್ಪನೂ ಇರಬಾರ್ದು. ಪೂರಿ ಮಾಡ್ತೀವಲ್ಲ ಗೋಧಿ ಪೂರಿ, ಅದೇ ಅಳತೆಯಲ್ಲೇ ಮಾಡಿಕೊಂಡ್ರೆ ಕರೆಕ್ಟಾಗಿ ಆಗುತ್ತೆ. ನೋಡಿ, ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ಬರುತ್ತೆ ಇದು. ಇನ್ನೊಂದು ಮಾಡ್ಕೊಳ್ಳೋಣ. ಇದೇ ಥರ ಇಟ್ಟು ಒಂದೇ ಒಂದು ಸೆಕೆಂಡ್ ಈ ಥರ ಲೈಟಾಗಿ ಪ್ರೆಸ್ ಮಾಡಿದ್ರೆ ಆಗುತ್ತೆ ಇದು ಅಕ್ಕಿ ಪೂರಿ.
ರೆಡಿಯಾಗಿದೆ. ಇದೇ ಥರನೇ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಳ್ಳೋಣ. ನೋಡಿ, ಕೈಯಿಂದ ಎತ್ತಿಡಿದ್ರೂ ಸ್ವಲ್ಪನೂ ಕಟ್ಟಾಗೋದಿಲ್ಲ, ಇದು ಅಷ್ಟು ನೀಟಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ. ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಿಕ್ಕಿಡೋಣ.
ಹುರ್ಕೊಂಡಿದ್ದೀನಿ.
ಚೆನ್ನಾಗಿ ಎಣ್ಣೆ ಕಾದಿದೆ. ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಟು ಕರಿಬೇಕು ಇದನ್ನು. ಆ ಥರ ಕರೆದ್ರೆ ನೀಟಾಗೆ ಒಳಗಡೆ ಮೇಲೆ ಎಲ್ಲ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇದು ಹಾಕಿದ ತಕ್ಷಣ ಉಬ್ಬಿ ಬರುತ್ತೆ. ಹೈ ಫ್ಲೇಮಲ್ಲಿ ತುಂಬ ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು, ಎಣ್ಣೆ ಭಾಳ ಕುಡಿದ್ಬಿಡುತ್ತೆ. ಈಗ ಹೈ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ಚೆನ್ನಾಗಿ ಕಾದಾದಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕರ್ಕೋಬೇಕು ಇದನ್ನು. ಎರಡೂ ಕಡೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ನೀಟಾಗಿ ಬಂದಿದೆ, ರೆಡಿ ಆಯಿತು ಬಿಸಿ ಬಿಸಿಯಾದ ಅಕ್ಕಿ ಪೂರಿ. ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ.